ಇವತ್ತು ನೋಡಿ ಮೂರು ಹೂವು ಅರಳಿದೆ, ತುಂಬ ದೊಡ್ಡ ಸೈಜಲ್ಲಾಗಿದೆ. ಹಾಗೆ ಒಂದು ಹೂವು ಆಗಿ ಹಾಳಾಗೋಗಿದೆ. ಇದು ಕೂಡ ಒಣಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇದೆರಡು ಮಾತ್ರ ತುಂಬ ಚೆನ್ನಾಗಿದೆ. ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಇದು ಡಬಲ್ ಕಲರ್ ಇದೆ ಮತ್ತು ಒಳಗಡೆ ಎಲ್ಲ ನೋಡಿ ಯಾವ ಥರ ಇದೆ, ನೋಡೋಕ್ಕೆ ತುಂಬ ಖುಷಿ. ಇನ್ನು ಅದರ ಪೈಪ್ ಎಲ್ಲ ಕಟ್ ಮಾಡಬೇಕು. ಪೈಪ್ ಥರ ಸ್ಟೆಮ್ ಬಂದಿರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಹೂವೆಲ್ಲ ಹಾಳಾಗಿದ್ದಾಗಿದೆ ಈಗ ಮರಳಿಲಿ. ಇದು ಅದು ಒಂದೇ ಸರಿ ಕಟ್ ಮಾಡೋಣ ಅಂತ ಸುಮ್ಮನೆ ಇದ್ದೀನಿ. ಹಾಗೆ ಇಲ್ಲಿ ಜಿರೇನಿಯಾ ಕೂಡ ಆಗಿದೆ. ಹಾಗೆ ಇಲ್ಲಿ ಗುಲಾಬಿ ಹೂ ಕೂಡ ಅರಳ್ಕೊಂಡಿದೆ, ಯೆಲ್ಲೋ ಕಲರ್ದು. ಅಲ್ಲೊಂದು ಮೊಗ್ಗು ಅರಳೋದಕ್ಕೆ ರೆಡಿಯಾಗಿದೆ. ಮೂರು ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆ ಕಡೆ ತುಳಸಿಯನ್ನು ಬೀಜಕ್ಕೆ ಅಂತ ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಮಲ್ಲಿಗೆ ಅರಳ್ಕೊಂಡಿದೆ, ಹಾಗೆ ತುಂಬ ಮೊಗ್ಗುಗಳಿಂದ ತುಂಬಿಕೊಂಡಿದೆ. ನೋಡ್ಬೋದು, ಎಲ್ಲ ಕಡೆ ಮೊಗ್ಗುಗಳಿಂದ ತುಂಬಿಕೊಂಡಿದೆ. ಗಿಡ ತುಂಬ ಮೊಗ್ಗಾಗಿದೆ.
ಹೋಗಿದೆ ಗುಂಡ. ಹ್ಞೂ ಚಿಕನ್ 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 ಕೊಡು ಗುಂಡ, ಚಿಕನ್ ಕೊಡು. ಎಂತ ಚಿಕನ್ ಕೊಡು ಕೊಡು ಚಿಕನ್ ಚಿಕನ್.
ಆ ಕಾಲು ನೋವು ಇದೆಲ್ಲ ಪೆಟ್ಟ ಕಚ್ಚೋದು. ಇನ್ನು ಗಾಯ ಇದ್ದು ನೋಡು ಕಾಲಿಗೆ.
ಅವನ ಗುಂಡ ಎಲ್ಲೋಗಿದೆ ಗುಂಡ? ಕಾಲಿಗೆ ಒಂಚೂರು ಬೂದಿ ಹಾಕೋ ನಿಂಗೆ.
ಹಾಕಿದ್ದೆ ಅವಾಗ.
ನೋಡು ಮಾಡೋಳು ಇನ್ನೂ ಮಾಡಿಸ್.
ಮತ್ತು ಮಸಾಜ್ ಮಾಡಿಕೊಡೋಳಿ
ಅವನು ಗುಂಡ ಇನ್ನೂ ಮಸಾಜ್ ಬೇಕಾ ನಿಂಗೆ? ಮಜಾ ಆಗ್ತಾ ನಿಂಗೆ?
ಬಿಡು ಒಂದ್ಸಲ, ಮತ್ತೆ ಎಂತ ಮಾಡ್ತಾ ನೋಡು.
ತಡಿ ಒಂದೆರಡು ನಿಮಿಷ. ಮತ್ತೆ ಬಿಡು, ಸಾಕು ಮಸಾಜ್ ನಿಂಗೆ. ಹ್ಞೂ ಮೈ ಮೇಲೆ ಮುಗಿಸ್ತೀನಿ, ಸಾಕು ನಿಂಗೆ ಮಸಾಜ್.
ಸುಮ್ಮನೆ ಕೂತ್ಕೊಂಡೆ.
ತಾನು ನಿದ್ದೆ ಬರ್ತಿದ್ದಲ್ಲ, ಅವಾಗಿನ ಅವಕ್ಕೆ ತೆಗಿತಿದ್ದ, ನಿದ್ದೆ ಬರ್ತಿದ್ದ.
ಬಾಲ ಪೊಣಿಸ ನೋಡು.
ಖುಷಿ ಕೊಂಡಂಗೆ ಬರೀ ಖುಷಿ. ನೋಡು, ಹನ್ನೊಂದು ಸೆಕೆಂಡ್ ಮಸಾಜ್ ಮಾಡಿ ನಿದ್ದೆ ಬರ್ತಾನ.
ನಿನ್ನೆ ಪಾಪ ಅವ ನಾಯಿಗಳ ಗ್ಯಾಂಗಲ್ಲಿ ಸಿಕ್ಕಾಕ ಬಿದ್ದು ಸಮಾ ಕಚ್ಚಿಸ್ದ.
ಒಂದು ಎರಡು ನಾಯಿ ಆಗಿದ್ರೆ ಹೆದರ್ಸ್ ಕಳಿಸ್ತಿತ್ತ. ಈ ಗ್ಯಾಂಗ್ ಎಲ್ಲ ಬಂದಿದ್ದಾಗ ಪಾಪ ಇವ ಒಂಟಿ ಸಲಗ.
ನಾಲ್ಕೈದು ಕಡೆಗೆ ಅವನ ಗ್ಯಾಂಗು ಬಂತು ಇಬ್ಬದಿಂದ.
ಅವನ ಗ್ಯಾಂಗ್ ಎಲ್ಲ ಟುಸ್ ಪುಸ್ ಇದ್ದಾಕೋ, ಇವಂದೇ ಕಟ್ಬಿಟ್ಟಿದ್ದಕ್ಕೋ ಇಟ್ಟಿಟ್ಟಿದ್ದ. ಇವನೇ ಕಾಪಾಡಕ್ಕೋ ಇಲ್ಲ.
ನೋಡಿ, ಇವಾಗ ಗುಂಡನಿಗೆ ಊಟ ತಗೊಂಡು ಬಂದೆ. ಗೊತ್ತಾಗತ್ತೆ ಅವನಿಗೆ ಊಟ ತಗೊಂಡು ಬಂದ ತಕ್ಷಣ ಅವನಿಗೆ ತಂದೆ ಅಂತ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವಾಗ ಬೇಸಿಗೆಗಾಲ, ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದ್ವಿ ಅಂದರೆ ಮುಖ ಎಲ್ಲ ಟ್ಯಾನ್ ಆಗಿಬಿಡತ್ತೆ, ಕಪ್ಪು ಕಪ್ಪಾಗಿಬಿಡತ್ತೆ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಇವತ್ತೊಂದು ಫೇಶಿಯಲ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಾನಿವತ್ತು ಫೇಶಿಯಲ್ ಮಾಡೋದಕ್ಕೆ ಪಪ್ಪಾಯ ಹಣ್ಣನ್ನು ತಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿರುವಂಥ ಪಪ್ಪಾಯ ಹಣ್ಣು. ಪಪ್ಪಾಯ ಹಣ್ಣಲ್ಲಿ ಪ್ರೋಟೀನ್ ಇರುತ್ತೆ, ಕೊಬ್ಬು, ಸಸಾರಜನಕ, ಜೀವಸತ್ವ, ಫಾಸ್ಫರಸ್, ಕಬ್ಬಿಣ, ಕಾರ್ಬೋಹೈಡ್ರೇಟ್, ನಿಯಾಸಿನ್, ಹಾಗೆಯೇ ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ, ಕಬ್ಬಿಣ ಅಂಶ ಎಲ್ಲ ಚೆನ್ನಾಗಿರೋದ್ರಿಂದ ಇದು ದೇಹದ ತೂಕ ಇಳಿಸೋದ್ರಲ್ಲೂ ಹೆಲ್ಪ್ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ಇಟ್ಕೊಳ್ಳೋದ್ರಲ್ಲೂ ಕೂಡ ಹೆಲ್ಪ್ ಮಾಡುತ್ತೆ. ಇದರಿಂದ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ನಾನಿಲ್ಲಿ ಚೆನ್ನಾಗಿ ಹಣ್ಣಾದಂಥ ಪಪ್ಪಾಯ ಹಣ್ಣನ್ನು ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ರುಬ್ಕೊಂಡು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮಾಡುತ್ತೆ. ಇವಾಗ ನಾನಿಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಮಚದಷ್ಟು ಮೊದಲು ಹಾಕ್ಕೊಳ್ತೀನಿ. ಹಾಗೆ ಅದಕ್ಕೆ ರೋಸ್ ವಾಟರ್ ಹಾಕ್ಕೊಳ್ತೀನಿ. ಇವಾಗ ರೋಸ್ ವಾಟರ್ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಒಂದು ಎರಡರಿಂದ ಮೂರು ಹನಿಯಷ್ಟು. ಆಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ.
ನಾನಿವತ್ತು ನಾಲ್ಕು ಸ್ಟೆಪ್ಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಫೇಶಿಯಲ್ ಅಂದರೆ ನಾಲ್ಕು ಸ್ಟೆಪ್ಪಲ್ಲೇ ಮಾಡ್ಕೊಳ್ಳೋದು. ನಾನು ಕ್ಲೆನ್ಸರ್ ಮಾಡ್ಕೊಳ್ತೀನಿ, ನಂತರ ಸ್ಕ್ರಬ್ಬರ್ ಮಾಡ್ಕೊಳ್ತೀನಿ, ಹಾಗೆಯೇ ಮಸಾಜ್ ಮಾಡ್ಕೊಳ್ತೀನಿ, ನಂತರ ಫೇಸ್ ಮಾಸ್ಕ್ ಮಾಡ್ಕೊಳ್ತೀನಿ ಅಥವಾ ಫೇಸ್ ಪ್ಯಾಕ್.
ಮುಖಕ್ಕೆ ಹಚ್ಕೊಳ್ಳುವಾಗ ಕೂದಲು ಮುಖಕ್ಕೆಲ್ಲ ಬರ್ದಿರೋ ಥರ ನಾವು ತಲೆಗೇನಾದರೂ ಹಾಕ್ಕೋಬೇಕು ಮೊದಲು. ಇದನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಕಾಲ ಇದನ್ನು ಬಿಟ್ಕೊಳ್ತೀನಿ. ಹಚ್ಕೊಂಡ್ಬಿಟ್ಟು ಕತ್ತಿಗೂ ಕೂಡ ಹಚ್ಕೋಬೇಕು. ಈಗ ಐದು ನಿಮಿಷ ಆಗಿದೆ, ನಾನು ಮುಖನ ವಾಶ್ ಮಾಡ್ಕೊಂಡು ಬರ್ತೀನಿ. ಮುಖವನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಎರಡನೇದಾಗಿ ಈಗ ಸ್ಕ್ರಬ್ಬರ್ ಮಾಡ್ಕೊಳ್ತೀನಿ. ಸಕ್ಕರೆ ತಗೊಂಡಿದ್ದೀನಿ ನಾನಿಲ್ಲಿ ಒಂದು ಚಮಚದಷ್ಟು.
ಸಕ್ಕರೆಗೆ ಪಪ್ಪಾಯಿ ಪೇಸ್ಟ್ ಹಾಕ್ಕೊಳ್ತೀನಿ. ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎರಡು ಕೈಯಿಂದನೂ ನಾವು ಸ್ಕ್ರಬ್ ಮಾಡ್ಕೋಬೋದು ಹಚ್ಕೊಂಡು. ನನಗೆ ಒಂದೇ ಕೈಯಲ್ಲಿ ಅಭ್ಯಾಸ ಆಗಿರೋದ್ರಿಂದ ನಾನು ಒಂದೇ ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಹೆಚ್ಚಾಗಿ ನಾನು ಒಂದೇ ಕೈಯಲ್ಲೇ ಮಾಡ್ಕೊಳ್ಳೋದು ಜಾಸ್ತಿ. ನೀವು ಎರಡು ಕೈಯಲ್ಲೂ ಸ್ಕ್ರಬ್ ಮಾಡ್ಕೋಬೋದು.
ಈಗ ನಾನು ಸಕ್ಕರೆ ಮತ್ತು ಪಪ್ಪಾಯ ಪೇಸ್ಟ್ ಹಾಕ್ಕೊಂಡ್ಬಿಟ್ಟು ಸ್ಕ್ರಬ್ ಮಾಡಿಕೊಂಡು ಐದು ನಿಮಿಷ ಆಯಿತು. ಇವಾಗ ಕ್ಲೀನ್ ಆಗಿ ವಾಶ್ ಮಾಡ್ಕೊಂಡು ಬರ್ತೀನಿ. ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ನಾನು ಹಸಿ ಹಾಲು ಮತ್ತು ಜೇನುತುಪ್ಪ ಪಪ್ಪಾಯ ಎಲ್ಲ ಹಾಕ್ಕೊಂಡು ಇನ್ನೊಂದು ಸರಿ ಅದನ್ನ ಮತ್ತೆ ಪೇಸ್ಟ್ ರೆಡಿ ಮಾಡ್ಕೊಂಡು ಹಚ್ಕೋತೀನಿ. ಇವಾಗ ನೋಡಿ ಮುಖನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದೆ. ಈಗ ನೆಕ್ಸ್ಟ್ ನಾನಿಲ್ಲಿ ಹಸಿ ಹಾಲು ತಗೊಂಡಿದ್ದೀನಿ, ಕಾಯಿಸದೇ ಇರುವಂಥ ಹಾಲನ್ನು ತಗೊಂಡಿದ್ದೀನಿ. ಅದಕ್ಕೆ ಜೇನುತುಪ್ಪ ಹಾಕ್ಕೊಳ್ತೀನಿ, ಸ್ವಲ್ಪ ಹನಿ ಹಾಕ್ಕೊಳ್ಳೋಣ. ಹಾಗೆ ಪಪ್ಪಾಯ ಪೇಸ್ಟ್ ಹಾಕ್ಕೊಳ್ತೀನಿ, ಪಪ್ಪಾಯ ಹಣ್ಣಿಂದ ರೆಡಿ ಮಾಡ್ಕೊಂಡಿರುವಂಥದ್ದು. ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ.
ಇವಾಗ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸರ್ ಮಾಡುತ್ತೆ, ಹಾಗೆಯೇ ಟ್ಯಾನ್ ಇದ್ದರೆ ರಿಮೂವ್ ಮಾಡುತ್ತೆ, ಬ್ಲ್ಯಾಕ್ ಹೆಡ್ಸ್ ಇದ್ದರೆ ರಿಮೂವ್ ಮಾಡುತ್ತೆ. ಹಾಗೆ ನಮ್ಮ ಮುಖದಲ್ಲಿ ಮೊಡವೆ ಕಲೆಗಳಿದ್ದರೆ ಅಥವಾ ಕಪ್ಪು ಕಲೆಗಳೆಲ್ಲ ಇದ್ದರೆ ಅದನ್ನು ಹೋಗಲಾಡಿಸುತ್ತೆ.
ಈಗ ಕೊನೆಯದಾಗಿ ನಾನು ಫೇಸ್ ಪ್ಯಾಕ್ ಮಾಡ್ಕೊಳ್ತೀನಿ. ಕಡಲೆ ಹಿಟ್ಟು ತಗೊಂಡಿದ್ದೀನಿ, ಹಾಗೆ ಪಪ್ಪಾಯ ಪೇಸ್ಟ್ ಹಾಕ್ಕೊಳ್ತೀನಿ ಇದಕ್ಕೆ.
ನಂತರ ಮೊಸರನ್ನು ಹಾಕ್ಕೊಳ್ತೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಮುಖಕ್ಕೆ ಹಚ್ಕೊಳ್ತೀನಿ. ಇದು ಒಣಗೋವರೆಗೆ ಇಟ್ಕೊಂಬಿಟ್ಟು ಒಣಗಿದ ಮೇಲೆ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಇಲ್ಲ ಇಷ್ಟೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ನೀವು ಪಪ್ಪಾಯ ಹಣ್ಣಿನ ಪೇಸ್ಟು ಮತ್ತು ಮೊಸರು, ಹಾಲು, ಸಕ್ಕರೆ, ಜೇನುತುಪ್ಪ, ಕಡಲೆ ಹಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಹಚ್ಕೋಬಹುದು. ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೋಬಹುದು. ಇವಾಗ ಇದು ರೆಡಿಯಾಗಿದೆ. ಈಗ ಮುಖಕ್ಕೆ ಇದನ್ನು ಹಚ್ಕೊಳ್ತೀನಿ. ಹಚ್ಕೊಂಬಿಟ್ಟು ಇದನ್ನು ಡ್ರೈ ಆಗೋವರೆಗೂ ಬಿಟ್ಕೊಂಡ್ಬಿಡಬೇಕು. ಆಮೇಲೆ ವಾಶ್ ಮಾಡ್ಕೋಬೇಕು. ಪ್ರತಿ ಸರಿ ನಾವು ಹಚ್ಕೊಂಡಾಗಲೂ ನಾರ್ಮಲ್ ವಾಟ್ರಲ್ಲೇ ನಾವು ಮುಖವನ್ನು ತೊಳ್ಕೊಬೇಕು. ಈ ಪಪ್ಪಾಯ ಹಣ್ಣಿನ ಫೇಶಿಯಲ್ ಮಾಡ್ಕೊಳ್ಳೋದ್ರಿಂದ ಚರ್ಮ ಕಾಂತಿಯುತವಾಗತ್ತೆ. ಪಪ್ಪಾಯ ಹಣ್ಣು ಚರ್ಮವನ್ನು ಕಾಂತಿಯುತ ಮಾಡುತ್ತೆ. ಹಾಗೆ ನಾವು ಬಳಸಿದಂಥ ಎಲ್ಲ ವಸ್ತುಗಳು ಕೂಡ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಇದನ್ನು ಮಕ್ಕಳು ಕೂಡ ಹಚ್ಕೋಬೋದು, ಹಾಗೆಯೇ ಜೆಂಟ್ಸ್ ಕೂಡ ಹಚ್ಕೋಬೋದು. ಲೇಡೀಸ್ ಅಷ್ಟೇ ಹಚ್ಕೋಬೇಕಂತಿಲ್ಲ, ಜೆಂಟ್ಸ್ ಕೂಡ ಇದರ ಹಚ್ಚೋದ್ರಿಂದ ಅವರ ಮುಖ ಕಾಂತಿಯುತ ಆಗುತ್ತೆ. ಮುಖಕ್ಕೆ ಹಚ್ಕೊಂಡಿದ್ದು ಒಣಗಿದ ಮೇಲೆ ಸ್ಟೀಮ್ ತಗೋಬೇಕು. ಅದಾದ ನಂತರ ಟಿಶ್ಯೂದಲ್ಲಿ ನೀಟಾಗಿ ಕ್ಲೀನಾಗಿ ಎಲ್ಲ ತೆಕ್ಕೊಂಬಿಟ್ಟು ನಂತರ ನಾರ್ಮಲ್ ವಾಟ್ರಲ್ಲಿ ಮುಖನ ತೊಳ್ಕೊಬೇಕು. ಸೋಪನ್ನು ಬಳಸಬಾರ್ದು ಮುಖವನ್ನು ತೊಳ್ಕೊಳ್ಳುವಾಗ. ಹಾಗೆಯೇ ವಾಶ್ ಮಾಡ್ಕೊಂಬಿಟ್ಟು ಸಾಫ್ಟ್ ಕ್ಲಾತಿಂದ ಮುಖನ ಒರೆಸ್ಕೋಬೇಕು. ಗಟ್ಟಿಯಾಗಿ ಉಜ್ಕೊಳ್ಳೋಕ್ಕೆಲ್ಲ ಹೋಗಬಾರ್ದು. ನಾನು ನನ್ನ ಸ್ಕಿನ್ನನ್ನು ಚೆನ್ನಾಗಿಟ್ಕೋಬೇಕು ಅಂತೇಳ್ಬಿಟ್ಟು ಮನೆಯಲ್ಲಿಯೇ ಈ ರೀತಿ ಫ್ರೂಟ್ ಫೇಶಿಯಲ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿ ಮನೆಯಲ್ಲಿಯೇ ಮಾಡ್ಕೊಳ್ತೀನಿ. ಇವತ್ತು ನಾನು ನನ್ನ ಸ್ಕಿನ್ಗೆ ಏನು ಮಾಡ್ಕೊಂಡೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.